ನಮಸ್ಕಾರ, ನನ್ನ ಹೆಸರು ರಕ್ಷಿತಾ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಮೇಘನಾ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪ್ರೌಢಶಾಲೆ, ಅರಸೀಕೆರೆ. ನಾವು ಅಧ್ಯಾಯ 4, ದಹನ ಮತ್ತು ಜ್ವಾಲೆ. ನಾವು ಮಾಡುತ್ತಿರುವ ಚಟುವಟಿಕೆ ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿ ಮಾಡುವ ಇನ್ನೊಂದು ಪ್ರಕ್ರಿಯೆ. ಈಗ ನಾವು ಇದಕ್ಕೆ ಬೇಕಾಗುವ ವಸ್ತುಗಳು ವಿನೇಗರ್ ಮತ್ತು ಖಾಲಿ ಬಾಟಲು, ಸ್ಪ್ಯಾಚುಲಾ ಮತ್ತು ಸೋಡಾ ಪುಡಿ, ಒಂದು ಬಲೂನು, ಒಂದು ಬೆಂಕಿಪಟ್ಟಣ, ಮೇಣದ ಬತ್ತಿ. ಈಗ ನಾವು ಈ ಬಾಟಲಿಯಲ್ಲಿ ವಿನೇಗರ್ ಹಾಕುತ್ತಿದ್ದೇವೆ. ಅದಾದ ನಂತರ ಬಲೂನಿನಲ್ಲಿ ಸೋಡಾ ಪುಡಿಯನ್ನು ಹಾಕುತ್ತಿದ್ದೇವೆ. ಅದಾದ ನಂತರ ಈ ಬಲೂನನ್ನು ಈ ಮುಚ್ಚಳಕ್ಕೆ ಮುಚ್ಚುತ್ತಿದ್ದೇನೆ. ಈ ಬಲೂನನ್ನು ಈಗ ಎತ್ತುತ್ತಿದ್ದೇವೆ. ಈಗ ನೋಡಿ, ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿಯಾಗುತ್ತಿದೆ. ನೋಡಿ, ಈ ಬಲೂನ್ ಊದಿಕೊಂಡಿದೆ. ಇದರೊಳಗೆ ಕಾರ್ಬನ್ ಡೈಆಕ್ಸೈಡ್ ಸಂಶ್ಲೇಷಣೆ ಆಗಿದೆ. ಈಗ ಕಾರ್ಬನ್ ಡೈಆಕ್ಸೈಡ್ ಇದೆಯೋ ಇಲ್ಲವೋ ಎಂದು ಪರೀಕ್ಷಿಸೋಣ.
ಈಗ ಮೇಣದ ಬತ್ತಿಯನ್ನು ಹಚ್ಚೋಣ.
ಈಗ ಈ ಬಲೂನನ್ನು ಗಟ್ಟಿಯಾಗಿ ಹಿಡಿದು ಉರಿಯುತ್ತಿರುವ ಮೇಣದ ಬತ್ತಿಗೆ ಬಿಡೋಣ. ಇದು ಆರಿ ಹೋಗಿದೆ. ಈಗ ನಾವು ತಿಳಿಯಬಹುದು, ಕಾರ್ಬನ್ ಡೈಆಕ್ಸೈಡ್ನಿಂದ ಉರಿಯುತ್ತಿರುವ ಮೇಣದ ಬತ್ತಿಯನ್ನು ಆರಿಸಬಹುದೆಂದು. ಧನ್ಯವಾದಗಳು.
ಧನ್ಯವಾದ.